ಹಲೋ ಸ್ನೇಹಿತರೆ, ಎಲ್ರಿಗೂ ನನ್ನ ನಮಸ್ಕಾರ. ನನ್ನ ಇವತ್ತಿನ ವಿಡಿಯೋಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಆಷಾಢ ಶುಕ್ರವಾರ, ಬೆಳಿಗ್ಗೆನೇ ಮನೇಲಿ ಎಲ್ಲ ಕೆಲಸ ಮುಗಿಸಿ ಪೂಜೆ ಮಾಡಿದ್ದೆ. ಸೊ ನಾನು ಲಾಸ್ಟ್ ಟೈಮೇ ಹಾಕಿದ್ದೆ ವಿಡಿಯೋ. ಸೊ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ದೆ ಅಂತ ಅಂದ್ಬಿಟ್ಟು, ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂತಂದರೆ ಹೋಗಿ ನೋಡ್ಕೊಂಬನ್ನಿ. ಸೊ ಅದೇ ಸೇಮ್ ವಿಡಿಯೋ ಇರುತ್ತೆ ಅಂತ ಅಂದ್ಬಿಟ್ಟು ನಾನಿವತ್ತು ಆ ಮನೆಯಲ್ಲೇನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಸೊ ಇಲ್ಲಿ ಟೆಂಪಲಿಗೆ ಬಂದಿದ್ದೆ. ಅಮ್ಮನವ್ರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ನನಗೆ ದುರ್ಗಾ ಪರಮೇಶ್ವರಿ ಅಮ್ಮನವ್ರು ಅಂದರೆ ಭಾಳ ಇಷ್ಟ. ನಾನು ತುಂಬಾ ನಂಗೊಂದು ಖುಷಿ ಆಗಲಿ ಒಂದು ಬೇಜಾರಾಗಲಿ ನಾನು ಯಾವಾಗಲೂ ಜಾಸ್ತಿ ದುರ್ಗಾ ಪರಮೇಶ್ವರಿ ಅಂತಲೇ, ದುರ್ಗಮ್ಮ ದುರ್ಗಮ್ಮ ಅಂತಲೇ ಹೇಳ್ತಾ ಇರ್ತೀನಿ. ಅದಕ್ಕೆ ಇಲ್ಲಿ ಇವತ್ತು ಬಂದಿದ್ದೆ. ಸೊ ಅದೊಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ಇವಾಗ ಏನಪ್ಪ ಅಂತಂದರೆ ಎಲ್ಲೂ ವೀಡಿಯೋ ಮಾಡೋದಕ್ಕೇ ಬಿಡಲ್ಲ, ಬೈತಾರೆ, ವಿಡಿಯೋ ಮಾಡಬೇಡಿ ವಿಡಿಯೋ ಮಾಡಬೇಡಿ ಅಂತಾರೆ ಅಂತ ಹೇಳ್ಬಿಟ್ಟು. ಆದ್ದರಿಂದ ವಿಡಿಯೋ ಎಲ್ಲ ಏನೂ ಜಾಸ್ತಿ ಮಾಡ್ಕೊಳಕ್ಕಾಗಲಿಲ್ಲ. ಸೊ ತುಂಬ ಇವತ್ತು ರಶ್ ಕೂಡ ಇತ್ತು. ಇಲ್ಲಿ ನೋಡಿ, ಅಮ್ಮನವ್ರಿಗೆ ಮಹಾಮಂಗಳಾರತಿ ಎಲ್ಲ ನಡೀತಾಯಿತ್ತು, ಚೆನ್ನಾಗಿ ದರ್ಶನ ಆಯಿತು. ಹಾಗೆ ನೀವೆಲ್ಲರೂ ದರ್ಶನ ಮಾಡ್ಕೊಳ್ಳಿ. ನೀವೆಲ್ಲ ಹೇಗಿತ್ತು ನಿಮ್ಮೆಲ್ಲರೂ ಇವತ್ತು ಆಷಾಢ ಶುಕ್ರವಾರ ನೀವೆಲ್ಲ ಹೇಗೆ ಪೂಜೆ ಮಾಡಿದ್ರಿ, ಯಾವ ಟೆಂಪಲ್ಗೆ ಹೋಗಿದ್ರಿ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರಾ. ಹಾಗೆಯೇ ಇಲ್ಲಿ ಇಲ್ಲಿಂದ ಟೆಂಪಲ್ ಮುಗಿಸ್ಕೊಂಡು ಸೊ ನಾನೊಂದು ಜ್ಯುವೆಲ್ರಿ ಶಾಪ್ಗೆ ಹೋಗಿದ್ದೆ. ಅದನ್ನು ನಾನು ನೆಕ್ಸ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ನಾನು ಏನು ತೊಗೊಳಕ್ಕೆ ಹೋಗಿದ್ದೆ ಅನ್ನೋದನ್ನು. ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಅದನ್ನು ನೋಡಬೇಕು ಅಂತ. ಸೊ ನಾನು ಅಲ್ಲಿಂದ ಇಲ್ಲಿ ಹೇಳಿದ್ನಲ್ಲ ಜ್ಯುವೆಲ್ರಿ ಶಾಪಿಗೆ ಬಂದಿದ್ದೆ ಅಂತ. ಇಲ್ಲಿ ನೋಡಿ, ಅಮ್ಮನವರು ಮುಖ ಹಾಕಿದ್ರು. ಇದು ಹ್ಯಾಂಟಿಕ್ತು, ನಂಗೆ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಅಲ್ಲ ಅಮ್ಮನವ್ರ ಮುಖ. ಎಲ್ಲದರಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಒಂದು ದೊಡ್ಡದು, ಒಂದು ಚಿಕ್ಕದು, ಈ ಥರ ಅಂದರೆ ಒಂದೊಂದು ರೇಟು, ಒಂದೊಂದು ಗ್ರಾಮು ಇಷ್ಟು ಇರುತ್ತಲ್ವ, ಆ ಥರ ಇಟ್ಟಿದ್ರು. ಸೊ ಇದು ಬಂದು ಪ್ಲೈನು, ಇದು ಡಿಸೈನ್ ಇದೆ, ಇದು ಆ್ಯಂಟಿಕ್ಕು, ಈ ಥರ ಸುಮಾರು ಥರ ಇತ್ತು. ನನಗೆ ಆ್ಯಂಟಿಕ್ಕು ತುಂಬ ಇಷ್ಟ ಆಯಿತು. ನಿಮ್ಮೆಲ್ರಿಗೂ ಯಾವ್ದು ಇಷ್ಟ ಆಯಿತು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ನನಗಂತೂ ಆ್ಯಂಟಿಕ್ದು ಮುಖವಾಡ ಇದೆಯಲ್ಲ ವರಮಹಾಲಕ್ಷ್ಮಿ ಅಮ್ಮನವ್ರದ್ದು, ಆ ಮುಖವಾಡ ಭಾಳ ಇಷ್ಟ ಆಯಿತು. ನೋಡಿಕೊಂಡು ಸರಿ ಹಾಗೆಯೇ ಹೋಗಿದ್ದ ಕೆಲಸನೂ ಮುಗಿಸ್ಕೊಂಡು ಸೊ ಫೋರಮ್ ಮಾಲ್ಗೆ ಹೋಗ್ಬೇಕಿತ್ತು, ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಫೋರಮ್ ಮಾಲ್ಗೆ ಬಂದಿದ್ದೆ, ಶಾಪಿಂಗ್ ಮಾಡಬೇಕಿತ್ತು ಸ್ವಲ್ಪ. ಇದು ನಮ್ಮ ಕೋಣನಕುಂಟೆಯಲ್ಲಿ ಇರೋದು. ಸೊ ಯಾರ್ಯಾರೆಲ್ಲ ಹೋಗಿದ್ದೀರಾ ಈ ಫೋರಮ್ ಮಾಲ್ಗೆ ಅನ್ನೋದನ್ನು ತಿಳಿಸಿ. ಸೊ ಇದು ಲೂಲು ಡೈಲಿ. ಸೊ ಇಲ್ಲಂತೂ ಸಿಕ್ಕಾಪಟ್ಟೆ ಐಟಮ್ ಚೆನ್ನಾಗಿರುತ್ತೆ, ಆದರೆ ಎಕ್ಸ್ಪೆನ್ಸಿವ್ ಜಾಸ್ತಿ, ತುಂಬ ಕಾಸ್ಟ್ಲಿ ಇಲ್ಲಿ.
ನಾನಂತೂ ಇಲ್ಲ ಅಂದ್ರೂ ಮಂತ್ಲಿ ಟೂ ಟೈಮ್ಸ್ ಬಂದೇ ಬರ್ತೀನಿ. ನನಗೆ ಬೇರೆ ಊರು ಅಥವಾ ಇದೆಲ್ಲ ಸುತ್ತಾಡಿಲ್ಲ ಅಂದರೂ ಪರವಾಗಿಲ್ಲ, ಬೇಜಾರಾಗಲ್ಲ, ತಲೆ ಕೆಡಿಸ್ಕೊಳ್ಳಲ್ಲ. ಇಲ್ಲಿಗೆ ಹೋಗಲಿಲ್ಲ ಅಂತಂದರೆ ನಿಜವಾಗ್ಲೂ ನನಗೇನೋ ಒಂಥರ ಬೇಜಾರಾಗ್ತಾ ಇರುತ್ತೆ. ಸೊ ಇಲ್ಲಿಗಂತೂ ನಾನು ಹೋಗ್ತಾನೆ ಇರ್ತೀನಿ. ಒಂದೊಂದು ಸಲ ಅಂತೂ ವಾರದಲ್ಲಿ ಒಂದು ಸಲ ಎರಡು ಸಲನೇ ಹೋಗ್ತೀನಿ. ಸೊ ಇಲ್ಲೂ ಬಂದೆ, ವೀಡಿಯೋ ಮಾಡ್ಕೊಳ್ತಾ ಇದ್ದೆ, ಯಾರಿಗಾದರೂ ಹೆಲ್ಪ್ ಆಗ್ಬೋದು, ಹೋಗಿ ತೊಗೊಳ್ಳೋರಿದ್ರೆ ತೊಗೊಳ್ಳಿ ಅಂತ. ಸೊ ಅಷ್ಟರಲ್ಲಿ ಅವ್ರು ಬಂದ್ಬಿಟ್ಟು, ಮ್ಯಾಮ್ ವೀಡಿಯೋ ಮಾಡಬೇಡಿ ಪ್ಲೀಸ್, ಸ್ಟಾಪ್ ಮಾಡಿ, ಆಫ್ ಮಾಡಿ ಅಂತ ಹೇಳಿದ್ರು. ಸರಿ ಯಾಕೆ ಅಂದ್ಬಿಟ್ಟು ಆಫ್ ಮಾಡಿಬಿಟ್ಟೆ. ನನಗೆ ಗ್ಲಾಸ್ ತುಂಬ ಇಷ್ಟ ಆಯಿತು, ಅದಕ್ಕೆ ನಿಮ್ಮೆಲ್ರಿಗೂ ತೋರಿಸ್ತಾ ಇದ್ದೀನಿ. ಕೆಳಗಡೆ ಒಂದಿತ್ತು, ಅದು ಕೂಡ ತುಂಬ ಚೆನ್ನಾಗಿತ್ತು. ಆಮೇಲೆ ಸುಮ್ಮನೆ ಇಲ್ಲೂ ಬಂದು ಬೈತಾರಲ್ವ, ಯಾಕೆ ಬೇಕು ಅಂದ್ಬಿಟ್ಟು ಮಾಡ್ಕೊಳ್ಳಿಲ್ಲ. ನೋಡಿ ಹೇಗಿದೆ ಅಂತ, ಚೆನ್ನಾಗಿದೆ ಅಲ್ಲ ಗ್ಲಾಸು.